ಲಿಂಗನಮಕ್ಕಿ ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಇಂದು 4059 ಸಾವಿರ ಕ್ಯೂಸೆಕ್ಸ್ ಒಳಹರಿವು ಇದೆ. ಮಲೆನಾಡಿನಲ್ಲಿ ಅನೇಕ ಭಾಗದಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದ್ದು, ಜಲಾಶಯದಲ್ಲಿ 145.8 ಟಿಎಂಸಿ ನೀರು ಸಂಗ್ರಹ ಆಗಿದೆ. ಡ್ಯಾಂನಲ್ಲಿ 7606 ಕ್ಯೂಸೆಕ್ಸ್ ನೀರು ಹೊರಹರಿವು ಇದೆ. ಆಗಸ್ಟ್ ಕೊನೆಯ ವಾರದಿಂದ ಮಳೆಯ ಪ್ರಮಾಣ ಜಲಾನಯನ ಪ್ರದೇಶದಲ್ಲಿ ತೀರಾ ಕಡಿಮೆಯಾಗಿದೆ.
ಮೂರೇ ಗೇಟಿಗೆ ಇಷ್ಟು ದೂರ. ಏನೋ ಒಂದು ಮಾಡೋಣ, ಪಟ ಪಟ ಮಾಡು ಮಾರಿಯಾ.
ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಮಳೆಯ ಪ್ರಮಾಣ ಸಹ ಕಡಿಮೆಯಾಗಿದೆ. ಹಾಗಾಗಿ ಒಳಹರಿವಿನಲ್ಲಿ ಇಳಿಕೆಯಾಗಿದೆ. ಮುಂಗಾರು ಸ್ವಲ್ಪ ಆರಂಭವಾದ ಸ್ವಲ್ಪ ದಿನಗಳಲ್ಲೇ ಭರ್ತಿಯಾದಂಥ ಈ ಜಲಾಶಯ ನಿರ್ಮಾಣವಾದಿಂದ ಅಪರೂಪ ಭರ್ತಿಯಾಗಿದ್ದು, ಆದರೆ ಈ ಬಾರಿ ಭರ್ತಿಯಾಗಿದೆ. ಈ ಬಾರಿ ವಿದ್ಯುತ್ ಉತ್ಪಾದನೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಸಾಗುತ್ತೆ ಅನ್ನುವಂಥ ಭರವಸೆ ಕರ್ನಾಟಕದ ಜನರಲ್ಲಿ ಮೂಡಿದೆ. ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದ್ದು, ಈಗ ಅಲ್ಲಿ ಇವತ್ತಿನ ದಿನ 4059 ಕ್ಯೂಸೆಕ್ಸ್ ಒಳಹರಿವಿತ್ತು. ಡ್ಯಾಂನಲ್ಲಿ ಒಟ್ಟು 7606 ಕ್ಯೂಸೆಕ್ಸ್ ಹೊರಹರಿವು ಇದೆ. ಸ್ವಲ್ಪ ಹೆಚ್ಚಿನ ಪ್ರಮಾಣದ ನೀರನ್ನೇ, ಒಳಹರಿವಿಗಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದ ನೀರನ್ನೇ ಹೊರಹರಿವಿಗಾಗಿ ಬಳಸ್ಕೊಳ್ಳೋದಾಗ್ತಾ ಇದೆ. ಇದು ವಿದ್ಯುತ್ ಉತ್ಪಾದನೆಗೆ ಹೋಗ್ತಾ ಇದೆ. ಆಗಸ್ಟ್ ಕೊನೆ ವಾರದಿಂದ ಮಳೆಯ ಪ್ರಮಾಣ ಜಲಾನಯನ ಪ್ರದೇಶದಲ್ಲಿ ತೀರಾ ಕಡಿಮೆಯಾಗಿದೆ.
ಅಲ್ಲಿ ಅಣ್ಣ, ನೀನು ನನ್ನ ಮೈ ಮೇಲೆ ಜರ್ಕಿನ್ ಮೇಲೆ ನೀರು ಹಾಕ್ತಿದ್ಯಾ? ಮೂರೇ ಗೇಟಿಗೆ ಇಷ್ಟು ದೂರ. ಏನೋ ಒಂದು ಮಾಡೋಣ, ಪಟ ಪಟ ಮಾಡು ಮಾರಿಯಾ.